ಸಂಚಾರಿ ಸ್ಟುಡಿಯೋ YouTube channel ಸಹಿತ ಒಟ್ಟು ಎಂಟು ಚಾನೆಲ್ಗಳು ಬಂದ್. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಸುಳ್ಳು ಸುಳ್ಳು ಕಥೆಗಳನ್ನು ಸೃಷ್ಟಿಸಿ ಅಪಚಾರ ಮಾಡುತ್ತಾ ಪೂಜ್ಯರ ಮತ್ತು ಕುಟುಂಬದ ಸದಸ್ಯರ ಹಾಗೂ ಕ್ಷೇತ್ರದ ವಿವಿಧ ಸಂಘ ಸಂಸ್ಥೆಗಳ ಮೇಲೆ ಸುಳ್ಳು ಸುಳ್ಳು ಮಾಹಿತಿಗಳನ್ನು ಸೃಷ್ಟಿಸಿ ಅಪಚಾರ ಮಾಡುವುದು ಇವರ ನಿತ್ಯ ಕಾಯಕವಾಗಿತ್ತು. ದುಷ್ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಸಂಚಾರಿ ಸ್ಟುಡಿಯೋ YouTube channel, Kudla rampage ಸಹಿತ ಎಂಟು ಚಾನೆಲ್ಗಳನ್ನು ಘನವೆತ್ತ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯ ಬಂದ್ ಮಾಡಿದೆ. ಇದು ಸತ್ಯ ಮತ್ತು ನ್ಯಾಯಕ್ಕೆ ಸಿಕ್ಕ ಜಯ. 8 ಶತಮಾನಗಳ ಭವ್ಯ ಪರಂಪರೆ ಹೊಂದಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ದಾನ ಪರಂಪರೆ ಇತಿಹಾಸಗಳನ್ನು ಕೆಟ್ಟದಾಗಿ ಬಿಂಬಿಸಿ ವಿಡಿಯೋಗಳನ್ನು ಮಾಡಿ ಸಮಾಜಘಾತುಕರ ಮೂಲಕ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟು ಮಾನಹಾನಿಕರ ಹೇಳಿಕೆಗಳನ್ನು ನೀಡುತ್ತಿದ್ದ ಸಂಚಾರಿ ಸ್ಟುಡಿಯೋ YouTube channel ಸಹಿತ ಒಟ್ಟು ಎಂಟು ಯೂಟ್ಯೂಬ್ ಚಾನೆಲ್ಗಳನ್ನು ಮಾನ್ಯ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯ ಬಂದ್ ಮಾಡಿಸುವಂತೆ ಮಹತ್ತರ ಆದೇಶ ನೀಡಿದೆ. ಈ ಮೂಲಕ ಸುಳ್ಳು ಸುದ್ದಿ ನೀಡುವ ಸಮಾಜಘಾತುಕರಿಗೆ ಎಚ್ಚರಿಕೆಯ ಸಂದೇಶ ನೀಡಿದೆ. ಯಾವುದೇ ರೀತಿಯ ಕಾನೂನಾತ್ಮಕ ಸಾಕ್ಷಿ ಆಧಾರಗಳಿಲ್ಲದೆ ಸುಳ್ಳು ಸುಳ್ಳು ಎಪಿಸೋಡ್ಗಳ ಮೂಲಕ ಮನಬಂದಂತೆ ಬೊಗಳೆ ಬಿಡುತ್ತಿದ್ದವರಿಗೆ ಇದೀಗ ಮಾನ್ಯ ಉಚ್ಚ ನ್ಯಾಯಾಲಯ ನೀಡಿರುವ ತೀರ್ಪು ನುಂಗಲಾರದ ಬಿಸಿ ತುಪ್ಪದಂತಾಗಿದೆ. ಸುಳ್ಳು ಸುದ್ದಿ ಹಬ್ಬಿಸುವ ಚಾನೆಲ್ಗಳು ಮೊದಲು ಕ್ಷೇತ್ರದ ಪರಂಪರೆ, ಪೂಜ್ಯರ ಧಾರ್ಮಿಕ ಮತ್ತು ಸಮಾಜಮುಖಿ ಕೆಲಸಗಳು, ಚರ್ತುದಾನ ಪರಂಪರೆ ಮುಂತಾದ ಕಾರ್ಯಗಳನ್ನು ಅರಿತು ಪ್ರಜ್ಞಾವಂತ ಭಕ್ತರ ನಂಬಿಕೆಗಳ ಜೊತೆ ಚೆಲ್ಲಾಟವಾಡುವುದನ್ನು ನಿಲ್ಲಿಸಿರಿ. ಪವಿತ್ರ ಧರ್ಮಕ್ಷೇತ್ರಕ್ಕೆ ಹಾಗೂ ಮಂಜುನಾಥ ಸ್ವಾಮಿಗೆ ಕಳಂಕ ತರಲು ಹೊರಟವರಿಗೆ ಈ ಆದೇಶವು ತಕ್ಕ ಪಾಠವಾಗಿದೆ. ಮುಂದಿನ ದಿನಗಳಲ್ಲಿಯೂ ಈ ರೀತಿಯ ಅಪಪ್ರಚಾರ ಮುಂದುವರಿದು ಕ್ಷೇತ್ರದ ಧಾರ್ಮಿಕ ಭಾವನೆಗಳಿಗೆ ಚ್ಯುತಿ ಉಂಟಾದಲ್ಲಿ ತೀವ್ರತರವಾದ ಕಾನೂನು ಕ್ರಮ.